ನಮಸ್ಕಾರ ಎಲ್ಲರಿಗೂ. gruhalakshmi hana ಕಾಯ್ತಾ ಇರುವಂಥವರೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ gruhalakshmi ಇಲ್ಲಿವರೆಗೂ ಕೂಡ 14ನೇ ಕಂತಿನ ಹಣ ಬಿಡುಗಡೆ ಆಗಿದೆ. 15ನೇ ಕಂತಿನ ಹಣ, 14ನೇ ಕಂತಿನ ಹಣ ಪಡ್ಕೊಂಡು 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವರೆಲ್ಲರಿಗೂ ಕೂಡ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸ್ವತಃ ನಮ್ಮ ಸಿದ್ದರಾಮಯ್ಯ ಸರ್ ಅವರೇ ಹೇಳ್ಕೊಂಡಿರುವಂಥದ್ದು, ಇದ್ರ ಬಗ್ಗೆ ಮಾತಾಡಿರುವಂಥದ್ದು. ಸೊ ಹಾಗಾದರೆ 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಿದೆ, ಯಾವ ದಿನಾಂಕದಂದು ಬಿಡುಗಡೆ ಆಗ್ತಿದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಈ ಒಂದು ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನವನ್ನಂತೂ ಮಾಡ್ತೀನಿ. ಸೊ ವಿಡಿಯೋ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋನ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಅದಕ್ಕಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋ ಕೂಡ ಲೈಕ್ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಕೂಡ gruhalakshmi 14ನೇ ಕಂತಿನ ಹಣ ಬಂದುಬಿಟ್ಟು 98% ಜನಗಳಿಗೆ ಆಲ್ರೆಡಿ ಹೋಗಿದೆ. ಹಬ್ಬಬ್ಬ ಅಂದರೆ ಇನ್ನು 2% ಜನಗಳಿಗೆ ಮಾತ್ರ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನೂ gruhalakshmi 14ನೇ ಕಂತಿನ ಹಣ ಪಡ್ಕೊಂಡಿಲ್ಲ ಅಂತಂದರೆ 15ನೇ ಕಂತಿನ ಹಣ ಬಿಡುಗಡೆ ಆಗೋದ್ರೊಳಗಡೆ, ಅಂದರೆ ಒಂದು ವಾರದ ಒಳಗಡೆ ನಿಮಗೆ ಎಲ್ಲರ ಒಂದು ಬ್ಯಾಂಕ್ ಖಾತೆ ಕೂಡ ಯಾರ್ಯಾರಿಗೆ ಬಂದಿಲ್ಲ 14ನೇ ಕಂತಿನ ಹಣ, ಸೊ ಎಲ್ಲರಿಗೂ ಕೂಡ ಹಣ ಬಂದುಬಿಟ್ಟು ಒಂದು ವಾರದ ಒಳಗಡೆ 14ನೇ ಕಂತಿನ ಹಣ ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ 14ನೇ ಕಂತಿನ ಹಣ ಪಡ್ಕೊಂಡು 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋಂಥವ್ರೆಲ್ಲರೂ ಕೂಡ ಒಂದು ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರೇ ಹೇಳ್ಕೊಂಡಿರುವಂಥ ಮಾತು ಅಂತಲೇ ಹೇಳ್ಬೋದು ಒಂದು ಸಭೆಯಲ್ಲಿ. ಸೊ ಲಾಸ್ಟ್ ಒಂದು ಸಭೆಯಲ್ಲೂ ಕೂಡ ಹೇಳಿದರು, 14ನೇ ಕಂತಿನ ಹಣ ಇನ್ನು 2-3 ದಿನಗಳಲ್ಲಿ ಆದೇಶ ಹೊರಡಿಸ್ತೀವಿ, ಇನ್ನೊಂದು 2-3 ದಿನಗಳಿಗೆ ಎಲ್ಲ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದು ಜಮೆ ಆಗುತ್ತೆ ಅಂತಲೂ ಕೂಡ ತಿಳಿಸಿದರು. ಆ್ಯಂಡ್ ಅದ್ರ ಜೊತೆ ಕೂಡ ಅವಾಗಿನ 15ನೇ ಕಂತಿನ ಹಣದ ಬಗ್ಗೆ ಕೂಡ ಅವರು ಮಾತಾಡಿದರು. 15ನೇ ಕಂತಿನ ಹಣ ಬಂದ್ಬಿಟ್ಟು ಎಲ್ಲರೂ ಕೂಡ ಅಂದ್ಕೊಂಡಿರೋ ಹಾಗೆ ಮುಂದಿನ ತಿಂಗಳು ಬರುತ್ತೆ ಅಂತಲೂ ಕೂಡ ಸಾಕಷ್ಟು ಜನ ಅಂದ್ಕೊಂಡಿದ್ರು. ನನ್ನ ಒಂದು ಕೆಲವೊಂದು ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ, gruhalakshmi 15ನೇ ಕಂತಿನ ಹಣ ಬಂದ್ಬಿಟ್ಟು ಇದೇ ತಿಂಗಳು ಎಂಡ್ ಒಳಗಡೆ ಕೂಡ ಬರುತ್ತೆ, ಅಂದರೆ ಇದೇ ತಿಂಗಳು ಕೊನೆಗೊಳ್ಳೋದು ಅಂದರೆ ಅದಕ್ಕಿಂತ ಮುಂಚೆನೇ 15ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ತಿಳಿಸಿದ್ದೆ. ಆ್ಯಂಡ್ ಇಲ್ಲೊಂದು ಏನಪ್ಪ ಅಂತಂದರೆ, ನಿಮಗೆ 15ನೇ ಕಂತಿನ ಹಣ ಅಂದರೆ ಈ ತಿಂಗಳಲ್ಲಿ ಬಂದಿರುವಂಥ ಹಣ ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳ ಹಣ ಹಾಕ್ತಾಯಿದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಸೆಪ್ಟೆಂಬರ್ ತಿಂಗಳ ಹಣ ಕೂಡ ನವೆಂಬರಲ್ಲೇ ಹಾಕಿದ್ರು, ಅಕ್ಟೋಬರ್ ತಿಂಗಳ ಹಣ ಕೂಡ ನಿಮಗೆ ನವೆಂಬರಲ್ಲೇ ಹಾಕ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹೇಳಬೇಕು ಅಂದರೆ ಸೆಪ್ಟೆಂಬರ್ ತಿಂಗಳು ಬಂದು ಹಣ ಬಂದುಬಿಟ್ಟು ಅಕ್ಟೋಬರಲ್ಲಿ ಹಾಕಬೇಕಾಗಿತ್ತು, ಆದರೆ ಅಕ್ಟೋಬರಲ್ಲಿ ಹಾಕೋಕ್ಕಾಗಲಿಲ್ಲ, ಒಂದು ತಿಂಗಳು ಗ್ಯಾಪ್ ತೊಗೊಂಡ್ಬಿಟ್ಟು ನವೆಂಬರಲ್ಲಿ ಹಾಕಿದ್ರು. ಹಾಗಾದರೆ ಅಕ್ಟೋಬರ್ ತಿಂಗಳ ಹಣ ಕೂಡ ನಿಮಗೆ ನವೆಂಬರಲ್ಲೇ ಹಾಕಬೇಕಾಗಿತ್ತು. ಸೊ ಅದೇ ರೀತಿಯೂ ಕೂಡ ಇಲ್ಲಿ ಸರ್ಕಾರದವರು ಮಾಡ್ತಾಯಿದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ.
ಇನ್ನೊಂದು ಏನಪ್ಪ ಅಂತಂದರೆ, ಏನು ಸರ್ಕಾರದವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ 15ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು ಅಂತಂದರೆ 15ನೇ ಕಂತಿನ ಹಣ ಆಲ್ರೆಡಿ ಟ್ರಾನ್ಸ್ಫರ್ ಆಗಿದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಸೊ ಅಲ್ಲಿಂದ ನಿಮಗೆ DBT ಮುಖಾಂತರ ಬರೋದಷ್ಟೇ ಬಾಕಿ ಇದೆ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ DBT ಮುಖಾಂತರ ನಿಮಗೆ ಬರಬೇಕು ಅಂದರೆ ಅಟ್ಲೀಸ್ಟ್ ಒಂದು 7ರಿಂದ ಒಂದು 8 ದಿನಗಳ ಕಾಲ, ಸಾರಿ 7ರಿಂದ ಒಂದು 10 ದಿನಗಳ ಕಾಲ ಅಂತೂ ಬೇಕಾಗತ್ತೆ. ಸೊ 15ನೇ ಕಂತಿನ ಹಣ ಕೂಡ ಆಲ್ರೆಡಿ ಬಿಡುಗಡೆ, ಈಗ ಆಲ್ರೆಡಿ ಹಣಕಾಸಿನ ಸಂಸ್ಥೆನೇ ಹಣ ಬಿಡುಗಡೆ ಮಾಡಿದ್ದಾರೆ. 14ನೇ ಕಂತಿನ ಹಣ ಕೊಟೇಶನ್ ಕಳಿಸ್ಬೇಕಾದ್ರೇ ನಿಮಗೆ 15ನೇ ಕಂತಿನ ಹಣ ಕೂಡ ಕೊಟೇಶನ್ ಕಳಿಸಿದ್ರು. ಸೊ ಆಗಿಬಿಟ್ಟು ಇನ್ನೇನು ಅಂದರೆ ಇದೇ ತಿಂಗಳು ನಿಮಗೆ 14 ಮತ್ತು 15ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವರೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿ, ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. 15ನೇ ಕಂತಿನ ಹಣ ಕೂಡ ನಿಮಗೆ ಇದೇ ತಿಂಗಳು ಎಂಡ್ ಒಳಗಡೆ ಕೂಡ ಬರುತ್ತೆ. ಆ್ಯಂಡ್ ಇಲ್ಲೊಂದು ಏನಪ್ಪ ಅಂದರೆ, ಇಲ್ಲಿ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಿದ್ದೀವಿ ಅಂತನೋ ಅಥವಾ ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತೀವಿ ಅಂತನೋ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿಲ್ಲ. ಮೊನ್ನೆ ನಡೆದ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ರು ಅಂದರೆ, ನಿಮಗೆ 2-3 ದಿನಗಳಲ್ಲಿ ಆದೇಶ ಹೊರಡಿಸ್ತೀವಿ ಅಂತ ಹೇಳಿದರು. ಅದೇ ಪ್ರಕಾರನೇ 2-3 ದಿನಗಳಲ್ಲಿ ಎಲ್ಲ ಒಂದು ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ 14ನೇ ಕಂತಿನ ಹಣ ಬಂದುಬಿಟ್ಟು ಜಮೆ ಆಯಿತು. 98% ಜನಗಳಿಗಂತೂ ಈಗ ಆಲ್ರೆಡಿ ಬಂದಿದೆ. ಹಬ್ಬ ಅಂದರೆ ಒಂದು 2% ಜನಗಳಿಗೆ ಬಂದಿಲ್ಲ ಅಷ್ಟೇ. ಆ್ಯಂಡ್ 15ನೇ ಕಂತಿನ ಹಣ ಕೂಡ ಅದ್ರ ಬಗ್ಗೆ ಬಿಡುಗಡೆ ಮಾಡಿದ್ದೀವಿ. ಈಗ ಆಲ್ರೆಡಿ ಹಣಕಾಸಿನ ಸಂಸ್ಥೆಯಿಂದ ಹಣ ಅಂತೂ ಟ್ರಾನ್ಸ್ಫರ್ ಆಗಿದೆ. DBT ಮುಖಾಂತರ ಬರೋದಕ್ಕೆ 7ರಿಂದ 10 ದಿನಗಳ ಕಾಲ ಟೈಮ್ ಬೇಕಾಗುತ್ತೆ. ಸೊ ಹಾಗಿಬಿಟ್ಟು ಈ ತಿಂಗಳು ಎಂಡ್ ಒಳಗಡೆ ನಿಮಗೆ 15ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾರೆ. ಸೊ ಇದೊಂದು ಸಿಹಿ ವಿಚಾರ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಡೇಟ್ ಆ್ಯಂಡ್ ಟೈಮ್ ಯಾವುದೂ ಕೂಡ ಹೇಳಿಲ್ಲ. ಸೊ ಅವರು ಈ ತಿಂಗಳು ಎಂಡ್ ಒಳಗಡೆ ಖಂಡಿತವಾಗ್ಲೂ ಕೂಡ 15ನೇ ಕಂತಿನ ಹಣ ಕೂಡ ಬಂದು ಬೀಳುತ್ತೆ ನಿಮ್ಮ ಬಂದು ಬ್ಯಾಂಕ್ ಖಾತೆಗೆ. ಸೊ ಇದಿಷ್ಟೇ ಅಪ್ಡೇಟ್ ಬಂದಿರುವಂಥ ವಿಚಾರ ಅಂತಲೇ ಹೇಳ್ಬೋದು. gruhalakshmi 15ನೇ ಕಂತಿನ ಹಣ ಅಪ್ಡೇಟ್ ಇದಿಷ್ಟೇ ಅಂತಲೇ ಹೇಳ್ಬೋದು. ಸೊ gruhalakshmi 15ನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥವರೆಲ್ಲರೂ ಕೂಡ ಈ ತಿಂಗಳು ಎಂಡ್ ಒಳಗಡೆ ನೀವು ವೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮೊಂದು ಹಣ ಬಂದು ಬೀಳುತ್ತೆ. gruhalakshmi 15ನೇ ಕಂತಿನ ಹಣದ ಬಗ್ಗೆ ಬೇರೆ ಏನಾದರೂ ಅಪ್ಡೇಟ್ ಸಿಕ್ತು ಅಂದರೆ, ಯಾವ ಜಿಲ್ಲೆಗಳಿಗೆ ಹಾಕ್ತಿದ್ದೀವಿ ಅಂತ ಅನ್ನೋದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಕ್ತು ಅಂದರೆ ಖಂಡಿತವಾಗ್ಲೂ ಕೂಡ ನಾನು ಅದನ್ನು ಮುಂದಿನ ವೀಡಿಯೋ ಮಾಡಿ ತಿಳಿಸೋ ಒಂದು ಪ್ರಯತ್ನವನ್ನಂತೂ ಮಾಡ್ತೀನಿ. ಸೊ ಇದಿಷ್ಟು gruhalakshmi 15ನೇ ಕಂತಿನ ಅಪ್ಡೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಗಿದೆ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಮುಂದಿನ ವೀಡಿಯೋ ಮಾಡಿ ಕೂಡ ತಿಳಿಸ್ತೀನಿ. ಆ್ಯಂಡ್ ಮರಿದೇ ಒಂದು ವೀಡಿಯೋನ gruhalakshmi 15ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋಂಥೆಲ್ಲರೂ ಕೂಡ ಮರಿದೇ ಶೇರ್ ಮಾಡಿ.